ಜೈನ ಕುಲದಲ್ಲಿ ಹುಟ್ಟಿದ ನಂತರ ಆರು ಕರ್ತವ್ಯವನ್ನು ಹೇಳಿದರು. ದೇವ ಪೂಜಾ, ಗುರುಪಾಸ್ತಿ, ಸ್ವಾಧ್ಯಾಯ, ದಾನಾಶ್ಚೇತಿ, ಷಟ್ಕರ್ಮಾಣಿ. ಇವು ಹೆಂಗೆ ಊಟ ಮಾಡೋದು ನಿಮ್ಮ ಕರ್ಮ ಐತಿ, ಮನ್ಕೋದ್ ಶರೀರ ಧರ್ಮ ಐತಿ, ಓಡಾಡೋದು ವ್ಯಾಯಾಮ ಮಾಡೋದು ಪ್ರಾಕೃತಿಕ ಸಂಪದ ಇಡೋದು ನಿಮ್ಮ ಧರ್ಮ ಐತಿ. ಹಾಗ ಧರ್ಮವನ್ನು ಟೀಕಾಸೋ ಸಲುವಾಗಿ, ಜೀವನ ಒಳ್ಳೆ ಮಾಡೋ ಸಲುವಾಗಿ ಇವು ನಾಲ್ಕೈದು ವಸ್ತು, ಆರು ವಸ್ತು ಮಾಡಬೇಕು. ನಿಮಗೆ ಹಿಂದಕ್ಕಿನ ಸಮಯ ಭೀ ಹೇಳಿದ್ನಿ, ಈಗ ಭೀ ಹೇಳ್ತಾ ಇದ್ದೇನು. ನೀವು ಟೂರು ಹೋದಾಗ, ಟೂರ್ ಹೋಗ್ತಿರಿಲ್ಲ ಎಟ್ಟೆರಡು ತಿಂಗಳ, ಒಂದು ತಿಂಗಳು ಯಾರು ಹೋಗಿದ್ದಾರೆ? ಯಾರು ಹೋಗಿಲ್ಲ. ಹೋಗುವಾಗ ಹೆಂಗೆಲ್ಲ ಗಂಟು ಮಾಡ್ಕೊಂಡು ಹೋಗ್ತಿರ್ಲಿ, ಏನಾದ ಉಂಡಿ ಚೋಡ ಅದು ಬಾಸುಂದಿ ದಶಮಿ, ಹಾಂ ಶೇಂಗಾ ಹೋಳ್ಗೆ ಆಯ್ತು. ಮತ್ತೆ ಹಾಂ ಚಕ್ಲಿ. ಈಗ ಒಬ್ಬರ ಯಾಳ್ಯಾಕ ನೀವು ಎಲ್ಲ ಕೊಳೆ ಮಾಡ್ತೀರಿ, ನಿಮ್ಗೆ ಒಂದು ಬಸ್ದ ಒಂದು ಫಿಕ್ಸ್ ಕೊಟ್ಟಿರ್ತಂದು 10,000 15,000 ಪ್ಯಾಕೇಜ್, ಟೂರ್ ಪ್ಯಾಕೇಜ್ ಕೊಟ್ಟ ನಂತರ ಭೀ ತಮ್ಮ ಸೇಫ್ಟಿ ಸಲುವಾಗಿ ಟೆಂಪ್ರರಿ ತಮ್ಮ ಇದ್ದಂಥ ಟೆಂಪ್ರರಿ ನಮ್ಗೆ ಇರಲಿ. ಈಗಿನ ಕಾಲ ಮಧ್ಯಾಹ್ನ ಕಾಲ ಭಾಳ ಡಿಫ್ರೆನ್ಸ್ ಐತಿ. ಹೆಜ್ಜೆ ಹೆಜ್ಜೆಗೆ ಒಂದಲ್ಲಿ ಊಟ ವ್ಯವಸ್ಥೆಗಳಿದಾವೆ, ಹಣ್ಣು ವ್ಯವಸ್ಥೆಗಳಿದಾವೆ. ಆದ್ರೆ ಸುದ್ದ ನೀವು ಏನರ ಗಂಟೆ ತಗೊಂಡು ಹೋಗ್ತೀರಿ, ಮತ್ತೆ ಹೊಳ್ಳಿ ಬರೋರ್ದಿಲ್ಲ. 2 ದಿವಸ, ಒಂದು 10 ದಿವಸ, 10 ದಿವಸ ನಿಮ್ಗೆ ಗೊಳೆ ಮಾಡೋದು ಎಷ್ಟು ದಿವಸ? ಹಾಂ, ಒಂದು ವಾರ ತಿನ್ನೋದು 10 ದಿವಸ, ಗೊಳೆ ಮಾಡೋದ 10 ದಿವಸ. ಹೇಳೋದು ಅರ್ಥ ನಿಮ್ಗೆ ಇದೆಲ್ಲ ತಿಳಿತೈತಿ, ನಿಮ್ಗೆ ಇದೆಲ್ಲ ಅರ್ಥ ಆಗ್ತೈತಿ. ನಮ್ಗೆ ಊಟ ಸಿಗೋದೈತಿ, ನಾಷ್ಟ ಸಿಗೋದೈತಿ, ಎಲ್ಲರೇ ಒಂದು ನಾಲ್ಕು ದುಡ್ಡು ಕೊಟ್ರೆ ಭೀ ಎಲ್ಲ ಹೊಟ್ಟೆ ತುಂಬುವಂಥ ವ್ಯವಸ್ಥೆಗಳು ಭೀ ಇದ್ದರೆ ಶುದ್ಧ ಗಂಟು ಗೋಳೆ ಮಾಡ್ಕೊಂಡು ಹೋಗುತ್ತೀರಿ, ಅದೇ ಅನ್ನ ಬುಟ್ಟಿ ಗೋಳೆ ಕಟ್ಕೊಂಡು ಹೋಗುತ್ತೀರಿ. ಇದು ವಿಚಾರ ಮಾಡಿ ನೀವು ಇಲ್ಲಿಂದ ಮತ್ತೆ ಈಗಿನ ಕಾಯಂ ಹೋಗಾವ್ರದಿರಿ. ಐನಾಪುರ ಬಿಟ್ಟು ಎಲ್ಲಿಯ ಯಮಲೋಕ, ಸ್ವರ್ಗ ಲೋಕದ, ನರಕ ಲೋಕದ, ತ್ರಿಯಂಚ ಲೋಕದ ಎಲ್ಲಿ ಹೋಗೋದೈತಿಲ್ಲ, ಮತ್ತೆ ಹೊಳ್ಳಿ ಬರೋದೈತೇನ? ಕಣ್ಣು ಮುಚ್ಚರೆ ಜೀರೋ ಆಗೋದೈತಿ. ಅಲ್ಲಿ ಏನು ಗಂಟು ಒಯ್ದೈತಿ? ಅಲ್ಲಿ ಏನ್ರ ಒಯ್ಬೇಕಂಬ ಅಲ್ಲಿ ಮುಂದಿನ ಒಳ್ಳೆ ಈಗಿನ ಏನು ಆಯ್ತು ಆಯಿತು, ಮುಂದಿನ ಜೀವನ ಏನು ಸಾರ್ಥಕ ಮಾಡ್ಬೇಕಾದ್ರೆ ಇವು ಆರು ಕರ್ಮಗಳು ಮಾಡಬೇಕು. ದೇವ ಪೂಜಾ. ಯಾವ ಪೂಜಾ? ಫಸ್ಟ್ ದೇವ ಪೂಜಾ. ಫಸ್ಟ್ ಯಾರು ದೇವ ಪೂಜಾ ಮಾಡೋರು ದೇವ ದರ್ಶನ ಮಾಡಿ ಮೊದಲು.
ದೇವ್ರ ಪೂಜೆ ಮಾಡೋದು ಸಾಧ್ಯ ಇಲ್ಲ ಆದ್ರೆ ಫಸ್ಟ್ ದೇವ್ರ ದರ್ಶನ ರೀ. ನಿಮ್ಗೆ ಗೊತ್ತ, ಮೈಮಾರಿ ಗೊತ್ತ, ದೇವ್ರ ದರ್ಶನಂ ದರ್ಶನಂ ದೇವದೇವಸ್ಯ ದರ್ಶನಂ. ಭಗವಂತರ ದೇವ ದರ್ಶನ ಮಾಡಿದ್ರೆ ಪಾಪನಾಶ ಆಗ್ತೈತಿ. ಅಷ್ಟ್ರ ಮಾಡಿ ನಿಧಾನವಾಗಿ ವಾರದಾಗ 15 ದಿವಸಕ್ಕೆ ಒಮ್ಮೆ ಪೂಜೆ ಮಾಡ್ರಿ. ಯಾರು ದಿನ ದೇವ ದರ್ಶನ ಮಾಡ್ತಾರೆ ಒಂದು ಅಷ್ಟಕ್ಕೆ ಮಾಡಿ ಹೋಗ್ತು ಬರ್ರಿ. ಏನೋ ಒಂದು 5 ಮಿನಿಟ. ನಮ್ಮ ಸಮಸ್ಯೆ ಹೆಂಗಿರೋದು ಗೊತ್ತೇನಾ? ನಾವು ಹಾದ್ಯಾಗ ಸಮಯ ತೆಗಿತಾವ, ದೇವರ ಮುಂದೆ ಸಮಯ ತೆಗಿಲ್ಲ. ಇಲ್ಲಿ ಗೊಮಟೇಶ್ವರ ಹೋಗ್ಬೇಕಾದ್ರೆ ಎಷ್ಟು ತಾಸು ಆಗ್ತೈತಿ? 8 ತಾಸು, 12 ತಾಸು ಆಗ್ತೈತಿ, 8 ತಾಸು ಆಗ್ತೈತಿ. 8 ತಾಸ, 8 ತಾಸ ಹತ್ತೈತಿ. 8 ತಾಸು ಹತ್ತಿದ ನಂತರ ನೀವು 8 ತಾಸು ಎಲ್ಲಿ ತೆಕ್ಕಿರ್ತೀರಿ? ಹೇಳಲ್ಲ ಜೋರಾಗಿ. ಹಾದ್ಯಾಗ ತೆಗಿತೀರಿ. ಹಾದ್ಯಾಗ ತೆಗೆದ ಗೊಮಟೇಶ್ವರ ಮುಂದೆ ಎಷ್ಟು ತಾಸು ಕುಂತೀರಿ? ತಾಸ ನಾ ಏನ್ ನೋಡಿಲ್ಲ. ತಾಸು ಏನ್ ತೆಗಿತೀರಿ? ಆ ಬಳಿ ಕುಬ್ಸ ಅವು ಏನವು ಅಟಣಿಗೆ ಅಲ್ಲಿದ 6 ತಾಸು ತೆಗಿತೀರಿ. ದೇವರ ಮುಂದ ಅಕ್ಕಿ ಕಾಳು ಏಸು ಈಗ ಈಗ ಮಾಡಿ ಬಾ ಸೆಲ್ಫಿ ಸ್ಟೇಟಸ್ ಮಾಡ್ರಿ. ಆ ಗೊಮಟೇಶ್ವರ ಮೂರ್ತಿ ಮುಂದ 8 ತಾಸು ಇಟ್ಟು ಮಂದಿ ಎಲ್ಲರೂ ಗೊಮಟೇಶ್ವರ ಯಾತ್ರೆ ಮಾಡಿದ್ರೆ ಕೈ ಮ್ಯಾ ಮಾಡ್ರೋನು ಎಲ್ಲರೂ ಮಾಡಿದ್ದಾರೆ. 8 ತಾಸು ಒಬ್ಬರೇ ಕುಯ್ದ್ರೆ ಒಬ್ಬರು ಕೈ ಮ್ಯಾ ಮಾಡ್ರಿ. ಹೋಗ್ಲಿ, 8 ತಾಸು ಕಂಟಿನ್ಯೂ ಯಾರು ಕುಯ್ದ್ರಿ? ಅದೇನೋ ನಿಮ್ಗೆ ವೇಟ್ ಬರೋದಿಲ್ಲ ಇದ್ದಿರ್ಬೇಕಾದ್ರೆ ಕಾರ್ಯಕ್ರಮ ಇದ್ದಿರ್ಬೇಕಂತ ಗೊತ್ತಿರ್ಬೇಕು. ಹಂಗೆ ನಾರ್ಮಲ್ ಪೂಜಾ ಹೋದಾಗ, ದರ್ಶನಕ್ಕೆ ಹೋದಾಗ ಒಂದು 5 ಮಿನಿಟಕ್ಕೆ 10 ಮಿನಿಟ ಅಥವಾ ಜಾಸ್ತಿ ಜಾಸ್ತಿ ತಾಸ. ಆದರೆ ನಾವು ಯಾತ್ರಾ ಕಮ್ಮಿ ಮಾಡೋದು, ಬಹಳ ಮಾಡೋದು ಅವಶ್ಯಕತೆ ಇಲ್ಲ, ಕಮ್ಮಿ ಮಾಡ್ರಿ. ಪರಂತು ಸಮಯ ದೇವ್ರ ಮುಂದೆ ಜಾಸ್ತಿ ಕೊಡ್ರಿ. ಯಾಕಂದ್ರೆ ಆ ಭೂಮಿಗಳಲ್ಲಿ ಬಹಳ ಎನರ್ಜಿ ಇರ್ತೈತಿ. ಭೂಮಿದಲ್ಲಿ ಒಂದು ಶಕ್ತಿ, ಒಂದು ಸಾಮರ್ಥ್ಯ ಐತಿ. ನಿಮ್ಮ ಜೀವನ ಬದಲಾಯಿಸುವಂತ ಒಂದು ಪುಣ್ಯ ಇರ್ತೈತಿ. ಇವು ಕ್ಷೇತ್ರಗಳಿಗೆ ತೀರ್ಥ ಅಂತ ಅಂತಾರೆ. ಏನಂತಾರು? ತೀರ್ಥ. ತೀರ್ಥ ತೀರ್ಥ ಅಂದ್ರೆ ಘಾಟ್. ಘಾಟ್ ಅಂದ್ರೆ ಅವು ಹೊಳಿ ದಂಡಿಗೆ ಒಗ್ಯಾನ ಹೋಗಿತ್ತಾರಲ್ಲ, ಏನಂತಾರ ಅದು?
ಸೋಪಾನಿಂಗ್ ಹೋಗ್ಯಾನ ಈಗ ಮಾಡಿರ್ತಾರಲ್ಲ, ಘಾಟ್ ಅಂತ ಅಂತಾರು. ಈ ಘಾಟ ಆ ಘಾಟ ಸ್ವಚ್ಛ ಮಾಡೋದಿರ್ತೈತಿ. ಇವೆಲ್ಲ ತೀರ್ಥ ಭೀ ಘಾಟ್ಗಳಿದಾವೆ. ನಿಮ್ಮ ಪಾಪ, ನಿಮ್ಮಿದ್ದಂಥ ಮಾಡಿದ ಕರ್ಮ, ಇದ್ದಂಥ ದುಃಖ ದಾರಿದ್ರಿ ನಾಶ ತೊಳೆಯುವಂಥ ಕಾರ್ಯ ಇರ್ತೈತಿ. ಅದು ತಳಿಗ್ರೆ ಟೈಮ್ ಕೊಡ್ಲೆ. ವಾಷಿಂಗ್ ಮಷಿನ್ದಾಗ ಅರ್ಬಿ ಹಾಕಿದ ನಂತರ ಸ್ವಲ್ಪ ತಿರುಗಬೇಕಾ ಬೇಡ? ಹಾಕಿದಾಗ ಕೂಡ ತೆಗೆದು ಬಿಟ್ರೆ ಸ್ವಚ್ಛ ಉಂಟು. ಆ ದೇವರ ಮುಂದೆ ಖುದ್ದಾಗ ನೀವು ಸ್ವಚ್ಛ ಆಗವ್ರಲ್ಲ, ಕುಂಡಕ ಟೈಮ್ ಇಲ್ಲ. ಹಾ, ಇಲ್ಲಿ ದರ್ಶನಕ್ಕೆ ಬರ್ತೀರಿ, ಆದಿನಾಥಗ ಚಾಯ್ ಇಟ್ಟು ಬರ್ತೀರಿ, ಹಾಲು ಇಟ್ಟು ಬರ್ತೀರಿ, ಯಾರೋ ಒಂದು ಕೆಲಸ ಇಟ್ಬಿಡ್ತೀರಿ. ಅದು ಅರ್ಧ ಚಿತ್ತ ಅಲ್ಲಿ, ಅರ್ಧ ಚಿತ್ತ ನೀವಂತ ಬರ್ರಿ, ಫ್ರೀ ಮೈಂಡ್ ಬರ್ರಿ. ಎಟ್ಟಕ್ಕೆ ಒಂದು 10 ಮಿನಿಟ್ ಬರ್ರಿ, 15 ಮಿನಿಟ್ ಬರ್ರಿ. ಬರ್ ದೇವ್ರ ಮುಂದೆ ನೀವ್ರ ಮತ್ತು ದೇವ್ರು ಒಂದಾಗಿರ್ಬೇಕು. ಅಷ್ಟು ಪವಿತ್ರವಾಗಿ ನೋಡ್ರಿ. ಈಗ ನೀವೆಲ್ಲರೂ ವರ್ಷಾನುಗಟ್ಲೆ ದೇವ್ರ ದರ್ಶನ ಎಷ್ಟು ಮಂದಿ ಮಾಡ್ತೀರಿ? ದಿನ ದರ್ಶನ ಕೈ ಮಾಡ್ರಿ. ಇಷ್ಟು ಮಂದಿ ದೇವ್ರ ದರ್ಶನ ದಿನ ಮಾಡ್ತೀರಿ, ಭಾಳ ಧನ್ಯವಾದ ಧನ್ಯವಾದ. ಆಗಲಿ ನಿಮ್ಮ ಆದಿನಾಥ ಮಂದಿರದ ದೇವರು ಎಷ್ಟಿದಾರು ಎರಡು ಕೂಡಿ? ಹಾ, ಹೇ ಪಾರ್ಶ್ವ ಆದಿನಾಥ ಬಿಟ್ಟು ಸಣ್ಣ ಚುಟ್ಟು ಉದ್ದು ಗಿಡ್ಡು ಮಿಣ್ಣು ಯಾವ ಎನ್ಸಿದ್ರಿ? ಯಾರ ಪಂಡಿತರು ಗೊತ್ತಿಲ್ಲ, ಕಮಿಟಿಯವ್ರಿಗೆ ಗೊತ್ತಿಲ್ಲ. ಎಷ್ಟ್ರ ಕಮಿಟಿಯವ್ರು ಎಟ್ಟಿದಾರ? ಲಿಸ್ಟ್ ಐತಿ, ಲಿಸ್ಟ್ ಮಾಡಿದ್ರಿ? ಅದ ಎಷ್ಟು 50 ಇದಾವ? ಎಷ್ಟು ಆದಿನಾಥ ಮಂದಿರದಾಗ? ಇಲ್ಲಿ ಅಲ್ಲಿ 71 ಹೋಗ್ಲಿ ಬಿಡ್ರಿಕಲ್ಲ, ನಾವೇ ಎನ್ಸಿದ್ ಕರೆ. ಆಗಲಿ ಒಂದು ಲಿಸ್ಟ್ ಮಾಡ್ರಿ ಒಂದು. ಈಗ ನೋಡ್ರಿ, ಈಗ ಮೊನ್ನೆ ಜಹಾಜ್ಪುರಾಗ ಅವು ಅಲ್ಯಾವ ಇದ್ದಂಥ ಮನುಷ್ಯನ ತುಳುಗು ಮಾಡಿದ್ರು, ತುಳುಗಳು ಹಾಕದವು, ಅನೇಕ ಸಮಸ್ಯೆಗಳು ಹಾಕದವು. ಆದ ಕಾರಣ ನೀವು ಒಂದು ಎಷ್ಟು ಬಂತಿಲ್ಲ, ಒಮ್ಮೆ ಏನು ಹೋಗ್ರಿ ಎಲ್ಲರೂ. ನಾಳೆದು ಏನ್ಸ್ರಿ, ನಾಡ್ದು ಹೇಳ್ರಿ. ಹಾಂ, ಅರ್ಥ ಆಯ್ತಲ್ಲ? ಇದರಿಂದ ಏನಾಗ್ತೈತಿ ಅಂದರೆ ದೇವ ದರ್ಶನ ಭೀ ಆಗ್ತೈತಿ ಮತ್ತು ಮಂದಿರ ಸುರಕ್ಷಾ ಭೀ. ಅದೇ ರೀತಿಲೇ ನಿನ್ನೆ ದೇವ ದರ್ಶನ ಆದ ನಂತರ ಪೂಜಾ ಇರ್ತೈತಿ. ಪೂಜಾ ಎಷ್ಟು ದ್ರವ್ಯದಿಂದ? ಅಷ್ಟು. ಎಲ್ತಾಗ ಬಂದು ನಿನ್ನೆ ದೀಪ ಆಗೈತಿ, ಇನ್ ಧೂಪ. ಧೂಪ ಅಂದ್ರೆ ಧೂಪದಾಗ ಸಮಸ್ಯೆ. ಆ ಧೂಪದಾಗ ನೀವು ಏನು ಮಾಡ್ತೀರಿ? ಲವಂಗ ಸುಡ್ತೀರಿ, ಅದನ್ನ ಆ ಧೂಪ ಅಲ್ಲ, ಹಣ್ಣು ಸುಟ್ಟಿದ ಹಣ್ಣು ಆಗ್ತೈತಿ. ಧೂಪ ದಶಾಂಗ ಧೂಪ ಬೇಕು. ಯಾವ ಬೇಕು?
ಅದು ಉದ್ಕಡಿ ಹಚ್ಚೋ ಧೂಪ ಅಲ್ಲದ, ಉದ್ಕಡಿ ಹಚ್ಚಬಾರ, ಗಟರ ನೀರ ಅಂತ ಇಂಥ ಹೊಲಸೈತಿ. ಮತ್ತೊಂದು ಉದ್ಕಡಿ ಏನು ಹಚ್ತಿರ್ಲ, ನಿಮ್ಮ ಮನ್ಯಾಗ ಭೀ ಹಚ್ತೀರಿ, ಅದ್ರಾಗ ಒಂದು ಕಡ್ಡಿ ಇರ್ತೈತಿ, ಬಿದ್ರದ್ದು ಇರ್ತೈತದ. ಅದ ನಮ್ಮ ವಾಸ್ತುಶಾಸ್ತ್ರ ಅನುಸಾರ, ತಂತ್ರಶಾಸ್ತ್ರ ಅನುಸಾರ ಬಿದ್ರ ಸುಡೋದ ದಾರಿದ್ರ್ಯಕಾರಕ ಇರ್ತೈತಿ, ಧನ ಹಾನಿ ಮಾಡ್ತೈತಿ, ಲಕ್ಷ್ಮಿ ಹಾನಿ ಮಾಡ್ತೈತಿ. ಆದ ಕಾರಣ ಅಂಗಡಿಯಾಗ ಆಗಲಿ, ಮನ್ಯಾಗ ಆಗಲಿ, ದೇವರ ಮುಂದಾಗಲಿ, ಅವು ಕಡಿ ಉದ್ಕಡಿ ಇರ್ತಾವಲ್ಲ, ಅದು ಎಲ್ಲಿಯೂ ಹಚ್ಚಕ ಕಡ್ಡಿ ರಹಿತವಾಗಿ ಧೂಪ ಹಚ್ಚರಿ. ಯಾವ್ದಾ ಅಂದ್ರೆ ಕಡ್ಡಿರಬಾರ್ದು ಅದು ಇದ್ರದ್ದು, ಅದು ರಹಿತವಾಗಿ ಹಚ್ಚರಿ. ಕೆಲವು ಬರ್ಕದವೆ ಈಗ. ಆಮೇಲೆ ಇವಾಗ ಕೊಬ್ಬರಿ ಚಟಕ ಅದೇನಂತಾರಲ್ಲ ಅದಕ್ಕೆ, ಅದು ಭೀ ಹಚ್ತಾರ. ಅದಕ್ಕೆ ಭೀ ಒಂದು ಏನೋ ಹಚ್ಚಿ ಏನೋ ಬಣ್ಣ ಬಡದ ಇದ ಧೂಪ ದೇವ್ರ ಅಂತ ದೇವ್ರಟ್ಟೆ ಹುಚ್ಚಿದರು, ನೀವು ಅಷ್ಟೇ ಶಾಣೆ ಆಗಿರಿ, ಅವ್ರಿಗೆ ಗೊತ್ತಾಗೋದಿಲ್ಲ ಇದು ಡೂಪ್ಲಿಕೇಟ್ ಐತೋ, ಸಣ್ಣ ಹುಡುಗ ಗೊತ್ತಾಗ್ತೈತಿ. ಹಾಂ, ಚಟ್ಕ ಕುಡಿದು ಸ್ವೀಟ್ ಚಾಕ್ಲೇಟ್ ಅಂತ ಕೂಡ ಹುಡುಗರಿಗೆ ಮೋತಿ ಮ್ಯಾಗ ಒಗಿತಿತ್ತದ. ದೇವರು ಕೇವಲ ಜ್ಞಾನಿ ಇದಾರೆ, ಸರ್ವಜ್ಞ ಇದಾರೆ, ಕೇವಲ ಜ್ಞಾನಿ ಇದಾರೆ, ಸರ್ವಜ್ಞ ಇದಾರ. ಅವ್ರ ಮುಂದ ಛಲ ಕಪಟ ಮೋಸ ಮಾಡಕ್ ಹೋಗ್ಬೇಡ್ರಿ. ಧೂಪದಾಗ ಹೇಳ್ತಾರ ವಸುನಂದಿ ಶ್ರಾವಕಾಚಾರ್ಯರ, ಅಷ್ಟ ಕರ್ಮ ಧನಾಯ ಧೂಪಂ, ಅಷ್ಟ ಕರ್ಮ ನಾಶ ಸಲುವಾಗಿ ಧೂಪ ನಿರ್ಮಾಣ ಆಗಬೇಕು. ವಸುನಂದಿ ಶ್ರಾವಕಾಚಾರ್ಯ ಹೇಳ್ತಾರು, ಧೂಪ ಏರ್ಸ್ರೆ ಏನಾಗ್ತೈತಿ? ಧೂಪ ಕರ್ಮ ನಾಶ ಆಗ್ತೈತಿ, ಅದು ಹೊರತುಪಡಿಸಿ ಏನಾಗ್ತೈತಿ ಹೇಳ್ತಾರು. ಧುವೇನ ಸಿರಿಯಸ ಧವಲ ಕೀರ್ತಿ ಧವಲ ಯಜ್ಜತ್ತಿ ಪುರೋ ಜಾಯೇ ಫಲೇ ಸಂಪತ್ತಂ ಪರಂ ನಿರ್ವಾಣ ಸುಖ ಫಲೋ. ಧೂಪದಿಂದ ಪೂಜಾ ಮಾಡಿದ್ರೆ ಮನುಷ್ಯನ ಚಂದ್ರಮಾನಗತೆ ತ್ರಿಲೋಕಿ ಯಶ ಸಿಗ್ತೈತಿ. ಧೂಪ ಹೆಂಗೆ ಎಲ್ಲಾರ ಕಡೆ ಹಡ್ಯಾಡ್ತೈತ್ಲ, ಎಲ್ಲಾ ಕಡೆ ವ್ಯಾಪ್ತ ಆಗ್ತೈತಲ್ಲ, ಎಲ್ಲೆಲ್ಲಿ ಧೂಪ ಯಾವ ಸೈಡ್ದಲ್ಲಿ ಧೂಪ ಹೋಗ್ತೈತಲ್ಲ ಆ ಸೈಡ್ದಲ್ಲಿ ನಿಮಗೆ ಕೀರ್ತಿ, ಯಶ, ಸುಖ, ಸೌಖ್ಯ, ಸಮೃದ್ಧಿ ಮತ್ತೆ ಎಲ್ಲ ಕಾರ್ಯಗಳು ಸಿದ್ಧ ಆಗ್ತವು. ಆಮೇಲೆ ಮುಂದೆ ಹೇಳ್ತಾರೋ ಫಲೇ ಸಂಪತ್ತಂ ಪರನಿವಾಣ ಸುಖ ಫಲೋ, ಸಂಪತ್ತಿನಿಂದ ಮೋಕ್ಷ ಫಲಕ್ಕೆ ಮೋಕ್ಷ ಫಲದಿಂದ ಪ್ರಾಪ್ತಿ ಆಗ್ತೈತಿ. ಅದೇ ರೀತಿ ಕಷಾಯ ಪಾವಡ, ಕಷಾಯ ಪಾವಡ ಯಾವ್ದದ? ಧವಲ, ಮಹಾಧವಲ ಇದಾವಲ್ಲ ಮೇನ್ ಇದ್ದಂಥ ಮೊದಲ ಇದರ ಏನಂತಾರಲ್ಲ ಶ್ರುತ ಪಂಚಮಿ ದಿವಸ ಬರೆದಂಥ ಮೊದಲಿನ ಗ್ರಂಥದಲ್ಲಿ ಹೇಳ್ತರು, ನವನನಂ ಸಂಬಂಜಾನಂ ಚಹಾ ಪುಲಹರೋ ಧೂವ ಧನ ದಿವಸವೇ ಜೀವ ಹಾನಿ ವಿನಾಯಿ ವಿನಾ ಪೂಜಕಾನ್ ಲಿಪ್ತೋ ಚ.
ಏನ್ ಹೇಳ್ತಾರೋ, ಪೂಜನದಲ್ಲಿ ಅಭಿಷೇಕದಲ್ಲಿ ಸಾವಧ್ಯ ಅಲ್ಪ ಪುಣ್ಯ ಪ್ರಾಪ್ತಿ ಬಹುಲ್ತ ಆಗ್ತೈತಿ ಅಂತ ಹೇಳ್ತಾರೆ. ಅಂದ್ರೆ ಈಗ ನೈವೇದ್ಯ ಏರ್ಸ್ರಿ, ಹೂವು ಏರ್ಸ್ರಿ, ಏನಾರ ಏರ್ಸಿರ್ತೀರಿ.